ಆದರೆ ಒಂದು ನನಗೆ, ನಾನು ಶಿಕ್ಷಣದ ಪ್ರೇಮಿಯಾಗಿ ಹೇಳೋದಂದರೆ, ವ್ಯವಸ್ಥೆಯನ್ನು ತುಂಬ ಕೆಡಿಸ್ತಾ ಇದ್ದೀವಿ ನಾವು. ಯಾವುದನ್ನು ಉಚಿತವಾಗಿ ಕೊಡಬಾರ್ದು ನನ್ನ ಪ್ರಕಾರ ಹೇಳೋದಾದರೆ. ನನಗಿಷ್ಟ ಆಗೋದು ಈ ಸರ್ದಾರ್ಜಿ ಇದ್ದಾರಲ್ಲ ಸಿಖ್ಖರು, ಒಬ್ಬ ಭಿಕ್ಷುಕ ಕಾಣಿಸಲ್ಲ ಸರ್ದಾರ್ಜಿ ನಿಮಗೆ. ಇಷ್ಟೆಲ್ಲ ತಿರುಗಾಡಿದ್ದೀನಿ ನಾನು ಪ್ರಪಂಚದಾದ್ಯಂತ, ಒಬ್ಬ ಸಿಕ್ಕ ಭಿಕ್ಷೆ ಬಿಡೋದು ಕಂಡಿಲ್ಲ ನಾನು. ಯಾವನಾದರೂ ಅಕೋಶಕತೆಯಿಂದ ಮತ್ತೊಬ್ಬರ ಮನೆಗೆ ಹೋದರೆ, ನನ್ನ ಮನೆ ಹಿತ್ತಲಲ್ಲಿ 4 ಅಡಿ ಅಗಿ ನೀನು ಮತ್ತು ಮುಚ್ಚು, ಊಟಕ್ಕೆ ಹಾಕಿ ಕಳಿಸ್ತೇನೆ ನಿನಗೆ ಅಂತಾರೆ. ಹಾಗೆ ಕೆಲಸ ಮಾಡಿ ಗಳಿಸ್ಬೇಕೇ ವಿನಃ ಯಾವುದಾದ್ರೂ ಫ್ರೀಯಾಗಿ ಕೊಟ್ಟರೆ ಅದಕ್ಕೆ ಬೆಲೆ ಇರೋಲ್ಲಮ್ಮ, ಯಾವುದೂ ಬೆಲೆ ಇರೋಲ್ಲ. ನಾಳೆ ಏನಾಗುತ್ತೆ ಗೊತ್ತಾ, ಇಡೀ ಅರ್ಥವ್ಯವಸ್ಥೆಯನ್ನು ಕೆಡಿಸ್ಬಿಡ್ತೀವಿ ಅನಿಸ್ಬಿಟ್ಟಿದೆ ನನಗೆ. ಇನ್ನೊಂದು, ಸುಲಭವಾಗಿ ಸಿಗುತ್ತಂದ್ರೆ ಯಾಕೆ ಬೇಡ? ಒಂದು ಸಲ ಮೈ ಉಂಡು ಬಿಡ್ತದೆ, ಅದಕ್ಕೆ ಉಚಿತವಾಗಿ ಪಡ್ಕೊಳ್ಳೋದು ಮೈ ಉಂಡು ಬಿಟ್ಟರೆ ಮುಂದೆ ಶ್ರಮ ಪಡೋದಕ್ಕೆ ಆಗಲ್ಲ ಜೀವನ. ಆದ್ದರಿಂದ ಯಾವುದು ನಾನು ಹೇಳೋದು, ಯಾವುದನ್ನು ಕೂಡ ಮಕ್ಕಳಿಗೆ ಕೂಡ ಯಾವುದು ಉಚಿತವಾಗಿ ಕೊಡಲ್ಲ ನಾವು. ಈ ಕೆಲಸ ಮಾಡೋ ಇದಕ್ಕಿರ್ತದೆ, ಈ ಕೆಲಸಕ್ಕೆ ಇದು ಅಂತಿರ್ತದೆ. ಹಾಗಿರಬೇಕು ಹೊರತಾಗಿ ನಾವು ಮನುಷ್ಯರನ್ನು ಹಾಳು ಮಾಡ್ತಾ ಇದ್ದೀವಿ ಅನಿಸುತ್ತೆ ನನಗೆ. ಶ್ರಮ ಕೊಡಿ, ಕೆಲಸ ಕೊಡಿ ಅವರಿಗೆ, ರಸ್ತೆ ಕಸ ಗುಡಿಸ್ಲಿ, ಬಂದು ಗುಡಿಸಿಕೊಳ್ಳಿ, ಕೆಲಸ ಮಾಡಿ. ನಮಗೂ ಕೆಲಸಕ್ಕೆ ಜನ ಬೇಕಲ್ವ, ಕೆಲಸ ಮಾಡಿ ಸಂಬಳ ಕೊಡಿ. ಮನೇಲಿ ಕೂತ್ಕೊಂಡು ಕೊಡೋದ್ರಿಂದ ಅವರ ವೈಯಕ್ತಿಕ ಕೆಲಸಗಳನ್ನು ಹಾಳು ಮಾಡ್ತೀವಿ, ಮನೋಧರ್ಮವನ್ನು ಕೆಡಿಸ್ಬಿಡ್ತೀವಿ ಮುಖ್ಯವಾಗಿ. ಅದಾಗಬಾರ್ದು. ಯಾವುದನ್ನು ಉಚಿತ ಕೊಟ್ಟರೆ ಅದಕ್ಕೆ ಅರ್ಥ ಇರೋಲ್ಲ. ಒಂದು ಶ್ರಮಪಟ್ಟು ಕೊಟ್ಟಾಗ ಅದಕ್ಕೊಂದು ಬೆಲೆ ಇರ್ತದೆ ಅಂತ.